ಭಾರತದ ಅತಿದೊಡ್ಡ IT company TCS ಅಮೆರಿಕದಲ್ಲಿ ಮಾಡಲಾಗಿರುವ ಕಳ್ಳತನದ ಆರೋಪ ಎಷ್ಟು ಗಂಭೀರವಾಗಿದೆ? ಅಮೆರಿಕದ ನ್ಯಾಯಾಲಯ TCSಗೆ 1700 ಕೋಟಿ ರೂಪಾಯಿ ದಂಡ ವಿಧಿಸಲು ಕಾರಣವೇನು? ದಶಕಗಳಿಂದ ಟಾಟಾ ಸಮೂಹ ಗಳಿಸಿದ ನಂಬಿಕೆಗೆ ಈ ತೀರ್ಪು ದೊಡ್ಡ ಹೊಡೆತ ನೀಡಿದೆಯಾ? TCS ಮೇಲಿನ ಈ ದಂಡದ ಸುದ್ದಿಯಿಂದ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆದಾರರ ಹಣ ಮುಳುಗಲಿದೆಯಾ? Tata Consultancy Services ನಿಜವಾಗಿಯೂ ಅಮೆರಿಕದ ಕಂಪನಿಯ Trade secret ಕದ್ದಿದೆಯಾ? ಭಾರತೀಯ ಕಾರ್ಪೊರೇಟ್ ಜಗತ್ತಿನಲ್ಲಿ ಟಾಟಾ ಎಂಬ ಹೆಸರು ಕೇವಲ ಒಂದು ಬ್ರ್ಯಾಂಡ್ ಅಲ್ಲ, ಅದೊಂದು ಗಟ್ಟಿಯಾದ ನಂಬಿಕೆ. ದಶಕಗಳಿಂದ ಟಾಟಾ ಸಮೂಹವು ನೈತಿಕ ಮೌಲ್ಯಗಳು ಮತ್ತು ಪಾರದರ್ಶಕ ವ್ಯವಹಾರ ತನ್ನ ವೈಶಿಷ್ಟ್ಯ ಅಂತ ಪ್ರತಿಪಾದಿಸ್ತಾ ಬಂದಿದೆ. ಟಾಟಾ ತನ್ನ ಇದೇ ಇಮೇಜನ್ನು ಜಗತ್ತಿಗೆ ತೋರಿಸಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಟಾಟಾ ಸಮೂಹದ ಬೋರ್ಡ್ ರೂಮ್ಗಳಲ್ಲಿ ನಡೀತಾ ಇರುವ ಬೆಳವಣಿಗೆಗಳು ಮತ್ತು ಕಾನೂನು ಸಂಘರ್ಷಗಳು ಸುದ್ದಿಯಲ್ಲಿವೆ. ಈ ಆತಂಕದ ನಡುವೆಯೇ ಭಾರತದ IT ವಲಯದ ಪೋಸ್ಟರ್ ಬಾಯ್ ಎಂದೇ ಕರೆಯಲ್ಪಡುವ Tata Consultancy Services ಅಮೆರಿಕದಲ್ಲಿ ಭಾರೀ ಕಾನೂನು ಸಂಕಷ್ಟಕ್ಕೆ ಸಿಲುಕಿದೆ. ಅಮೆರಿಕದ ನ್ಯಾಯಾಲಯವೊಂದು TCS ಮೇಲೆ ವ್ಯಾಪಾರ ರಹಸ್ಯಗಳ ಕಳ್ಳತನದ ಆರೋಪವನ್ನು ಎತ್ತಿ ಹಿಡಿದು $194 ಮಿಲಿಯನ್, ಅಂದರೆ ಸುಮಾರು 1700 ಕೋಟಿ ರೂಪಾಯಿಗೂ ಹೆಚ್ಚು ದಂಡ ವಿಧಿಸಿದೆ. ಈ ಬೆಳವಣಿಗೆಯು ಹೂಡಿಕೆದಾರರಲ್ಲಿ ಮತ್ತು ಮಾರುಕಟ್ಟೆ ತಜ್ಞರಲ್ಲಿ ಹಲವು ಗಂಭೀರ ಪ್ರಶ್ನೆಗಳಿಗೆ ಕಾರಣವಾಗಿದೆ. ಇದು ಕೇವಲ ಎರಡು ಕಂಪನಿಗಳ ನಡುವಿನ ಸ್ಪರ್ಧೆಗೆ ಅಥವಾ ಭಾರತೀಯ IT ಕಂಪನಿಗಳ ಕಾರ್ಯವೈಖರಿಗೆ ಹಿಡಿದ ಕನ್ನಡಿಯೇ? ಹೂಡಿಕೆದಾರರ ಹಣಕ್ಕೆ ಇದರಿಂದ ಎಷ್ಟು ಅಪಾಯವಿದೆ? ಜಾಗತಿಕ ಮಟ್ಟದಲ್ಲಿ ಭಾರತೀಯ ಕಂಪನಿಗಳ ಡೇಟಾ ಪ್ರೈವಸಿ ಮತ್ತು ಬೌದ್ಧಿಕ ಆಸ್ತಿ ಅಂದರೆ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರಕ್ಷಣೆಯ ಇಮೇಜ್ಗೆ ಇದರಿಂದ ಧಕ್ಕೆ ಉಂಟಾಗಲಿದೆಯಾ? ಈ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಪ್ರಯತ್ನವೇ ಈ ವಿಶ್ಲೇಷಣೆ. ಏನಿದು Trade secret ಕಳ್ಳತನದ ವಿವಾದ? ಈ ಪ್ರಕರಣವನ್ನು ಅರ್ಥ ಮಾಡಿಕೊಳ್ಳಲು ನಾವು 2019ಕ್ಕೆ ಹೋಗಬೇಕಾಗತ್ತೆ. ಅಮೆರಿಕದ DXC technology ಎಂಬ ಕಂಪನಿ TCS ವಿರುದ್ಧ ಗಂಭೀರ ಆರೋಪವೊಂದನ್ನು ಮಾಡಿತು. DXC ಕಂಪನಿಯ ಪ್ರಕಾರ TCS ಅವರ ಸಾಫ್ಟ್ವೇರ್ನ ಗೌಪ್ಯ ತಾಂತ್ರಿಕ ಮಾಹಿತಿ ಅಂದರೆ Trade secret ಅನ್ನು ಕದಿಯುವ ಮೂಲಕ ತನ್ನದೇ ಆದ BANCS ಎಂಬ ಸಾಫ್ಟ್ವೇರ್ ಅನ್ನು ಅಭಿವೃದ್ಧಿಪಡಿಸಿದೆ. ಕೇವಲ ಸಾಫ್ಟ್ವೇರ್ ಅಭಿವೃದ್ಧಿಪಡಿಸಿದ್ದು ಮಾತ್ರವಲ್ಲದೆ ಈ ಕದ್ದ ಮಾಹಿತಿಯನ್ನು ಬಳಸಿಕೊಂಡು ಅಮೆರಿಕದ ಟ್ರಾನ್ಸ್ ಅಮೆರಿಕ ಎಂಬ ವಿಮಾ ಕಂಪನಿಯಿಂದ $2.6 ಬಿಲಿಯನ್ ಅಂದರೆ ಸುಮಾರು 23,200 ಕೋಟಿ ರೂಪಾಯಿ ಮೌಲ್ಯದ ಬೃಹತ್ ಗುತ್ತಿಗೆಯನ್ನು TCS ಪಡೆದುಕೊಂಡಿದೆ ಎಂಬುದು DXCಯ ಪ್ರಮುಖ ಆರೋಪವಾಗಿತ್ತು. ಕಂಪನಿಯ ಒಳಗಿನ ಡೇಟಾ, ಕೋಡಿಂಗ್ ಮತ್ತು ಗೌಪ್ಯ ಮಾಹಿತಿಯನ್ನು ಲೀಕ್ ಮಾಡಿ TCS ಲಾಭ ಮಾಡಿಕೊಂಡಿದೆ ಎಂದು ನ್ಯಾಯಾಲಯದಲ್ಲಿ ವಾದಿಸಲಾಗಿತ್ತು. ಜೂನ್ 2024ರಲ್ಲಿ ಅಮೆರಿಕದ ಜಿಲ್ಲಾ ನ್ಯಾಯಾಲಯವು TCS ಈ ವ್ಯಾಪಾರ ರಹಸ್ಯಗಳನ್ನು ದುರುಪಯೋಗಪಡಿಸಿಕೊಂಡಿದೆ ಎಂದು ತೀರ್ಪು ನೀಡಿತು. ಇದರ ವಿರುದ್ಧ TCS ಮೇಲ್ಮನವಿ ಸಲ್ಲಿಸಿತಾದರೂ ನವೆಂಬರ್ 21, 2025ರಂದು ಅಮೆರಿಕದ ಮೇಲ್ಮನವಿ ನ್ಯಾಯಾಲಯವು ಕೆಳಹಂತದ ನ್ಯಾಯಾಲಯದ ಆದೇಶವನ್ನು ಎತ್ತಿ ಹಿಡಿದು ದಂಡದ ಮೊತ್ತವನ್ನು ಖಚಿತಪಡಿಸಿದೆ. ಈ 1700 ಕೋಟಿ ರೂಪಾಯಿ ದಂಡ TCSಗೆ ದೊಡ್ಡ ಹೊರೆಯಾಗತ್ತಾ? ಮೇಲ್ನೋಟಕ್ಕೆ 1700 ಕೋಟಿ ರೂಪಾಯಿ ದಂಡವು ಸಾಮಾನ್ಯ ಜನರಿಗೆ ಅಥವಾ ಸಣ್ಣ ಕಂಪನಿಗಳಿಗೆ ಊಹಿಸಲು ಸಾಧ್ಯವಾಗದಷ್ಟು ದೊಡ್ಡ ಮೊತ್ತ.
ಆದರೆ TCSನಂತಹ ಬೃಹತ್ IT ದೈತ್ಯನಿಗೆ ಇದು ಆರ್ಥಿಕವಾಗಿ ಭಾರಿ ಹೊಡೆತವೇ ಎಂದು ನೋಡಿದರೆ ತಜ್ಞರ ಉತ್ತರ ಇಲ್ಲ ಎಂಬುದಾಗಿದೆ. ಹಣಕಾಸು ತಜ್ಞರು ನೀಡುವ ಅಂಕಿಅಂಶಗಳ ಪ್ರಕಾರ TCSನ ವಾರ್ಷಿಕ ಆದಾಯ 30 ಬಿಲಿಯನ್ ಡಾಲರ್ಗಿಂತ ಹೆಚ್ಚಿದೆ ಮತ್ತು ಲಾಭವು 1.5 ಬಿಲಿಯನ್ ಡಾಲರ್ಗಿಂತ ಅಧಿಕವಿದೆ. ಇದನ್ನು ಸರಳವಾಗಿ ವಿಶ್ಲೇಷಿಸುವುದಾದರೆ, ಒಬ್ಬ ವ್ಯಕ್ತಿಯ ವಾರ್ಷಿಕ ಆದಾಯ 10 ಲಕ್ಷ ರೂಪಾಯಿಗಳಿದ್ದು ಆತ 6,000 ರೂಪಾಯಿಯನ್ನು ದಂಡ ಕಟ್ಟಿದಂತೆ. ಇದು ಆತನ ಆರ್ಥಿಕ ಪರಿಸ್ಥಿತಿಗೆ ಯಾವುದೇ ರೀತಿಯಲ್ಲೂ ಧಕ್ಕೆ ಉಂಟು ಮಾಡುವುದಿಲ್ಲ. ಆದರೆ ಇದರ ಲೆಕ್ಕಪತ್ರದ ಪರಿಣಾಮ ಅಂದರೆ ಅಕೌಂಟಿಂಗ್ ಇಂಪ್ಯಾಕ್ಟ್ ಖಂಡಿತವಾಗಿಯೂ ಆಗ್ತದೆ. ಈ ದಂಡದ ಮೊತ್ತವನ್ನು TCS ತನ್ನ ಲೆಕ್ಕಪತ್ರಗಳಲ್ಲಿ ಖರ್ಚು ಅಂತ ತೋರಿಸಬೇಕಾಗತ್ತೆ. ಯಾವಾಗ ಒಂದು ಕಂಪನಿಯ ಖರ್ಚು ಹೆಚ್ಚಾಗ್ತದೆಯೋ ಆಗ ಅದರ ನಿವ್ವಳ ಲಾಭ ಕಡಿಮೆ ಆಗುತ್ತೆ. ಲಾಭ ಕಡಿಮೆ ಆದಂತೆ ಕಂಪನಿಯ ಮಾರ್ಜಿನ್ ಅಂದರೆ ಪ್ರತಿ 100 ರೂಪಾಯಿ ಗಳಿಕೆಗೆ ಉಳಿಯುವ ಲಾಭ ಕುಸಿಯುತ್ತೆ. ಈಗಾಗಲೇ IT ವಲಯವು ಜಾಗತಿಕ ಆರ್ಥಿಕ ಹಿಂಜರಿತದ ಭೀತಿಯಿಂದ ಮಾರ್ಜಿನ್ ಒತ್ತಡವನ್ನು ಎದುರಿಸ್ತಾ ಇದೆ. ಇಂತಹ ಸಮಯದಲ್ಲಿ ಈ ದಂಡವು ಗಾಯದ ಮೇಲೆ ಬರೆ ಎಳೆದಂತಾಗಬಹುದು. TCS ಕೇವಲ ಒಂದು ಕಂಪನಿಯಲ್ಲ, ಅದು ಭಾರತೀಯ ಷೇರು ಮಾರುಕಟ್ಟೆಯ ಆಧಾರ ಸ್ತಂಭಗಳಲ್ಲಿ ಒಂದು. ನಿಫ್ಟಿ 50 ಮತ್ತು ಸೆನ್ಸೆಕ್ಸ್ ಸೂಚ್ಯಂಕಗಳಲ್ಲಿ ಅತಿ ಹೆಚ್ಚು ತೂಕವನ್ನು ಹೊಂದಿರುವ ಕಂಪನಿ ಇದಾಗಿದೆ. TCS ಸೀಳಿದ್ರೆ ಮಾರುಕಟ್ಟೆಗೆ ಜ್ವರ ಬರುತ್ತೆ ಎಂಬ ಮಾತು ಮಾರುಕಟ್ಟೆ ವಲಯದಲ್ಲಿದೆ. ಈ ಸುದ್ದಿಯ ನಂತರ ನವೆಂಬರ್ 24ರಂದು TCS ಷೇರುಗಳಲ್ಲಿ ಇಳಿಕೆ ಕಂಡುಬಂದಿದೆ. ಆದರೆ ದೀರ್ಘಕಾಲೀನ ಹೂಡಿಕೆದಾರರಿಗೆ ತಜ್ಞರು ನೀಡುವ ಸಲಹೆ ಸಮಾಧಾನಕರವಾಗಿದೆ. TCS ಷೇರುಗಳು ಈಗಾಗಲೇ ತಮ್ಮ ಗರಿಷ್ಠ ಮಟ್ಟದಿಂದ ಸುಮಾರು 25ರಷ್ಟು ಕರೆಕ್ಷನ್ ಕಂಡಿವೆ. ಅಂದರೆ ಷೇರಿನ ಬೆಲೆ ಈಗಾಗಲೇ ಸಾಕಷ್ಟು ಇಳಿದಿರುವುದರಿಂದ ಇನ್ನು ಹೆಚ್ಚು ಕುಸಿಯುವ ಸಾಧ್ಯತೆ ಕಡಿಮೆ. ತಾಂತ್ರಿಕವಾಗಿ ಷೇರುಗಳು 2880, 3080 ಮಟ್ಟದಲ್ಲಿ ಉತ್ತಮ ಬೆಂಬಲವನ್ನು ಹೊಂದಿವೆ. ಹೀಗಾಗಿ ಹೂಡಿಕೆದಾರರು ಗಾಬರಿಗೊಂಡು ಷೇರುಗಳನ್ನು ಮಾರಾಟ ಮಾಡುವ ಬದಲಿಗೆ ದೀರ್ಘಾವಧಿಯ ದೃಷ್ಟಿಯಿಂದ ಷೇರುಗಳನ್ನು ಉಳಿಸಿಕೊಳ್ಳುವುದು ಅಥವಾ ಬೆಲೆ ಇಳಿದಾಗ ಹಂತ ಹಂತವಾಗಿ ಖರೀದಿಸುವುದು ಉತ್ತಮ ತಂತ್ರ ಅಂತ ಮಾರುಕಟ್ಟೆ ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. ಹಣಕಾಸಿನ ನಷ್ಟಕ್ಕಿಂತಲೂ ಹೆಚ್ಚಾಗಿ ಈ ತೀರ್ಪು TCS ಮತ್ತು ಟಾಟಾ ಬ್ರ್ಯಾಂಡ್ನ ವಿಶ್ವಾಸಾರ್ಹತೆಗೆ ಉಂಟು ಮಾಡಿರುವ ಹಾನಿ ಮಾತ್ರ ಗಂಭೀರವಾದದ್ದು. IT ಸೇವಾ ವಲಯವು ಸಂಪೂರ್ಣವಾಗಿ ನಂಬಿಕೆ, ಡೇಟಾ ಸುರಕ್ಷತೆ ಮತ್ತು ಗೌಪ್ಯತೆಗಳ ಬುನಾದಿಯ ಮೇಲೆ ನಿಂತಿದೆ. ಅಮೆರಿಕ ಮತ್ತು ಯುರೋಪ್ನ ಕ್ಲೈಂಟ್ಗಳು ಭಾರತೀಯ IT ಕಂಪನಿಗಳಿಗೆ ತಮ್ಮ ಅತ್ಯಂತ ಸೂಕ್ಷ್ಮವಾದ ಬ್ಯಾಂಕಿಂಗ್, ವಿಮೆ ಮತ್ತು ಆರೋಗ್ಯ ಸಂಬಂಧಿತ ಡೇಟಾವನ್ನು ನೀಡ್ತಾರೆ. ಇಂತಹ ಸಂದರ್ಭದಲ್ಲಿ ಅಮೆರಿಕದ ನ್ಯಾಯಾಲಯವೇ TCS ಕಳ್ಳತನ ಮಾಡಿದೆ ಎಂದು ಹೇಳಿರುವುದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಂಪನಿಯ ಇಮೇಜ್ಗೆ ಧಕ್ಕೆ ತರಬಹುದು. ಸ್ಪರ್ಧಿಗಳು ಇದನ್ನು ಬಳಸಿಕೊಂಡು TCSನ ಹೊಸ ಗುತ್ತಿಗೆಗಳಿಗೆ ಅಡ್ಡಿಪಡಿಸುವ ಸಾಧ್ಯತೆಯನ್ನು ಕೂಡ ತಳ್ಳಿಹಾಕುವಂತಿಲ್ಲ. TCS ಇನ್ನೂ ಸೋಲನ್ನು ಒಪ್ಪಿಕೊಂಡಿಲ್ಲ. ಕಂಪನಿಯು ಈ ತೀರ್ಪಿನ ವಿರುದ್ಧ ಮೇಲಿನ ಹಂತದ ನ್ಯಾಯಾಲಯಗಳಲ್ಲಿ ಮೇಲ್ಮನವಿ ಸಲ್ಲಿಸುವ ಅಥವಾ ಮರುಪರಿಶೀಲನಾ ಅರ್ಜಿ ಸಲ್ಲಿಸುವ ಎಲ್ಲ ಕಾನೂನು ಆಯ್ಕೆಗಳನ್ನು ಪರಿಶೀಲಿಸ್ತಾ ಇದೆ. ನಾವು ಈ ಆದೇಶವನ್ನು ಕೂಲಂಕಷವಾಗಿ ಪರಿಶೀಲಿಸ್ತಾ ಇದ್ದೇವೆ ಮತ್ತು ಮುಂದಿನ ಕ್ರಮಗಳ ಬಗ್ಗೆ ನಿರ್ಧರಿಸಲಿದ್ದೇವೆ ಅಂತ ಕಂಪನಿ ಹೇಳಿದೆ. TCSನ ಆರ್ಥಿಕ ಸ್ಥಿತಿ ಸದೃಢವಾಗಿದ್ದು, ಕಳೆದ ತ್ರೈಮಾಸಿಕದಲ್ಲಿ ಸುಮಾರು 65,799 ಕೋಟಿ ರೂಪಾಯಿ ಆದಾಯ ಮತ್ತು 12,775 ಕೋಟಿ ರೂಪಾಯಿ ಲಾಭ ಗಳಿಸಿದೆ. ಈ ಆರ್ಥಿಕ ಬಲವು ಕಂಪನಿಗೆ ಕಾನೂನು ಹೋರಾಟವನ್ನು ಮುಂದುವರಿಸಲು ಶಕ್ತಿ ನೀಡುತ್ತೆ.
ಅಮೆರಿಕದ ನ್ಯಾಯಾಲಯದ ಒಂದು ತೀರ್ಪು TCS ಪಾಲಿಗೆ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. 1700 ಕೋಟಿ ದಂಡವು ಟಾಟಾ ಗ್ರೂಪ್ನಂತಹ ದೈತ್ಯ ಸಂಸ್ಥೆಗೆ ಆರ್ಥಿಕವಾಗಿ ದೊಡ್ಡ ಹೊರೆಯಾಗದಿದ್ದರೂ ಅದು ಎತ್ತಿರುವ ನೈತಿಕ ಪ್ರಶ್ನೆಗಳು ಗಂಭೀರವಾದದ್ದು. ಹೂಡಿಕೆದಾರರಿಗೆ ಅಲ್ಪಾವಧಿಯಲ್ಲಿ ಷೇರಿನ ಬೆಲೆಯಲ್ಲಿನ ಏರಿಳಿತಗಳು ಆತಂಕವನ್ನು ಉಂಟು ಮಾಡಬಹುದು. ಆದರೆ ಕಂಪನಿಯ ಮೂಲಭೂತ ಆರ್ಥಿಕ ಸ್ಥಿತಿ ಬಲವಾಗಿರುವುದರಿಂದ ದೀರ್ಘಾವಧಿಯಲ್ಲಿ ಚೇತರಿಕೆ ಖಚಿತ. ಆದರೆ ಟಾಟಾ ಸಮೂಹವು ಈಗ ಕೇವಲ ಕಾನೂನು ಹೋರಾಟವನ್ನಷ್ಟೇ ಅಲ್ಲದೆ ಜಾಗತಿಕ ಮಟ್ಟದಲ್ಲಿ ತನ್ನ ಬ್ರ್ಯಾಂಡ್ ಇಮೇಜನ್ನು ಕಾಪಾಡಿಕೊಳ್ಳುವ ಹೋರಾಟವನ್ನು ನಡೆಸಬೇಕಿದೆ. ಕ್ಲೈಂಟ್ಗಳ ವಿಶ್ವಾಸವನ್ನು ಮರುಗಳಿಸುವುದು ಮತ್ತು ತನ್ನ ನೈತಿಕ ನಿಲುವನ್ನು ಸಾಬೀತುಪಡಿಸುವುದು ಮುಂಬರುವ ದಿನಗಳಲ್ಲಿ TCS ಮುಂದಿರುವ ದೊಡ್ಡ ಸವಾಲಾಗಿದೆ. ಈ ಬಿರುಗಾಳಿಯನ್ನು TCS ಹೇಗೆ ನಿಭಾಯಿಸುತ್ತದೆ ಎಂಬುದರ ಮೇಲೆ ಭಾರತೀಯ IT ವಲಯದ ಭವಿಷ್ಯದ ದಿಕ್ಕು ಕೂಡ ನಿರ್ಧಾರವಾಗಲಿದೆ.